Parichay academy ಸ್ವಾಗತ ಮಕ್ಕಳೇ. ಇವತ್ತು ನಾವು 8ನೇ ತರಗತಿಯ ದ್ವಿತೀಯ ಸೆಮಿಸ್ಟರ್ವಾದ ವಿಜ್ಞಾನ ಸಬ್ಜೆಕ್ಟ್ ವಿಷಯದ ಬಗ್ಗೆ ವಿಷಯವಾದಂಥ 14 ಅಧ್ಯಾಯ ಯಾವಪ್ಪ ಅಂದ್ರೆ ಶಬ್ದಗಳ ಜಗತ್ತು. ಆ ಪಾಠದ ಅಭ್ಯಾಸ ಕೊಟ್ಟು ಹಿಂದೆ ಪಠ್ಯಪುಸ್ತಕದ ಹಿಂದೆ ಕೊಟ್ಟಂಥ ಪ್ರಶ್ನೋತ್ತರ ಬಗ್ಗೆ ತಿಳಿದುಕೊಳ್ಳೋಣ. ಈಗ ನೋಡಿ, 14ನೇ ಪಾಠ ಯಾವ್ದಪ್ಪ ಅಂದ್ರೆ ವಿಜ್ಞಾನ ಪಾಠ ಶಬ್ದಗಳ ಜಗತ್ತು 8ನೇ ತರಗತಿ ಕೊಟ್ಟಾರ. ಅದರ ಪಾಠದ ಹಿಂದೆ ಕೊಟ್ಟಂಥ ಪ್ರಶ್ನೋತ್ತರ ಬಗ್ಗೆ ಇವತ್ತ ತಿಳಿದುಕೊಳ್ಳೋಣ. ರೋಮನ್ ಅಂಕಿ 1 ಪ್ರಶ್ನೆ, ಪ್ರತಿಯೊಂದು ಅಪೂರ್ಣ ವಾಕ್ಯ ಅಂದ್ರೆ ಅರ್ಧ ಕೊಟ್ಟಿರ್ತಾರ, ಆ ಪ್ರಶ್ನೆಗೆ 4 ಪರ್ಯಾಯ ಉತ್ತರ ನೀಡಲಾಗಿದೆ. ಸರಿಯಾದ ಉತ್ತರ ಮಾಡಬೇಕು, ಆರಿಸ್ಬೇಕು. ನೋಡಿ, ಒಂದನೇ ಪ್ರಶ್ನೆ ಬಂದು, ನೀವು ರೇಡಿಯೋದಿಂದ ಒಂದು ಜನಪ್ರಿಯ ಹಾಡನ್ನು ಆಲಿಸುತ್ತಿದ್ದೀರಿ ಎಂದು ಕಲ್ಪಿಸಿಕೊಳ್ಳಿ. ರೇಡಿಯೋದ ನಿಯಂತ್ರಣ ಹಿಡಿಯಿಂದ ನೀವು ಹಾಡಿನ ಶಬ್ದದ ಪ್ರಮಾಣವನ್ನು ಹೆಚ್ಚು ಮಾಡುತ್ತೀರಿ. ಈ ಪ್ರಕ್ರಿಯೆಯಲ್ಲಿ ಶಬ್ದದ ತರಂಗಗಳಿಗೆ ಸಂಬಂಧಪಟ್ಟ ಈ ಅಂಶ ಹೆಚ್ಚಾಗುತ್ತದೆ. ನೋಡ್ರಿ, ರೇಡಿಯೋ ನೀವು ಚಾಲು ಮಾಡ್ತೀರಿ, ಚಾಲು ಮಾಡಿದ ತಕ್ಷಣ ಏನಾಗ್ತೈತಿ, ಅದಕ್ಕೆ ಆಲಿಸ್ತಾ ಇರ್ತೀರಿ. ನಿಮಗೆ ಜಾಸ್ತಿ ಸೌಂಡ್ ಕೇಳಬೇಕು, ಶಬ್ದ ಹೆಚ್ಚು ಶಬ್ದ ಕೇಳಬೇಕಂತ ನೀವೇನು ಮಾಡ್ತೀರಿ, ಅದು ಹರ್ಜ್ಗಳನ್ನ ಹೆಚ್ಚು ಮಾಡ್ತೀರಿ ಸೌಂಡ್. ಅಂದ್ರೆ ಕಾರಣ ಏನು, ಈ ಅಂಶ ಇಲ್ಲಿ ಈ ಪ್ರಕ್ರಿಯೆ ಶಬ್ದ ಈ ಪ್ರಕ್ರಿಯೆಯಲ್ಲಿ ಶಬ್ದದ ತರಂಗಗಳಿಗೆ ಸಂಬಂಧಪಟ್ಟ ಅಂಶ ಯಾವುದು ಹೆಚ್ಚಾಗ್ತದೆ ಕೇಳ್ಯಾರ. ಶಬ್ದದಲ್ಲಿ ಆವೃತ್ತಿ ಹೆಚ್ಚಾಗ್ತದೋ, ಜವ ಹೆಚ್ಚಾಗ್ತದೋ, ಕಂಪನ ವಿಸ್ತಾರ ಆಗ್ತೈತೋ, ಆವೃತ್ತಿ ಮತ್ತು ತರಂಗ ದೂರ ಹೆಚ್ಚಾಗ್ತೈತೋ? ಸರಿಯಾದ ಉತ್ತರ ಬಂದು ಕಂಪನ ವಿಸ್ತಾರ ಆಗ್ತೈತಿ. ಏನಾಗ್ತೈತಿ, ಕಂಪನದಲ್ಲಿ ವಿಸ್ತಾರದಲ್ಲಿ ಜಾಸ್ತಿ ಆಗ್ತೈತಿ, ಹೆಚ್ಚಳ ಆಗ್ತೈತಿ. ಇನ್ನು ಎರಡನೇ ಪ್ರಶ್ನೆ ಬಂದು, ಈ ಕೆಳಗಿನವುಗಳಲ್ಲಿ ಅಂದ್ರೆ ಕೊಟ್ಟಂತ ಕೆಲವು ಆಯ್ಕೆ ಪರ್ಯಾಯ ಕ್ವಶನ್ಗಳಲ್ಲಿ ಯಾವುದರಲ್ಲಿ ಶಬ್ದ ವೇಗವಾಗಿ ಗರಿಷ್ಠವಾಗಿರುತ್ತದೆ? ಅಂದ್ರೆ ಕೆಲವೊಂದು ವಸ್ತು ಕೊಟ್ಟರು ಕೆಲವು ಆಪ್ಷನ್ಸ್, ಯಾವ ವಸ್ತುವಿನಲ್ಲಿ ಗಾಳಿಯಲ್ಲಿ ಹೆಚ್ಚಿರ್ತೈತೋ, ನೀರಲ್ಲಿ ವೇಗ ಜಾಸ್ತಿ ಇರ್ತೈತೋ, ಗಾಜಿನಲ್ಲಿ ಇರ್ತೈತೋ, ನಿರ್ವಾತದಲ್ಲಿ ಇರ್ತೈತೋ. ನೀವು ನೋಡ್ರಿ, ನಿರ್ವಾತ ಪ್ರದೇಶದಲ್ಲಿ ಗಾಳಿ ಶಬ್ದದ ವೇಗ 0 ಇರ್ತೈತಿ. ಅದೇ ತರ ಗಾಳಿಯಲ್ಲಿ, ನೀರಲ್ಲಿ ಸರಿಯಾದ ಉತ್ತರ ಬಂದು ನಮ್ಗೆ ಕೊಟ್ಟಂತ ಉತ್ತರದಲ್ಲಿ ಯಾವ್ದಪ್ಪ ಅಂದ್ರೆ ಗಾಜು. ನೋಡ್ರಿ, ಈ ಕೆಳಗಿನಲ್ಲಿ ಗಾಳಿ, ನೀರು, ಗಾಜು, ನಿರ್ವಾತ, ಈ 4 ಆಪ್ಷನ್ಸ್ ಅಲ್ಲಿ ಯಾವ ಸರಿಯಾದ ಉತ್ತರಪ್ಪ ಅಂದ್ರೆ ಗಾಜು. ಗಾಜಿನಲ್ಲಿ ಏನಾಗ್ತೈತಿ, ಗಾಳಿ ವೇಗ ಏನಾಗ್ತೈತಿ, ಹೆಚ್ಚು ಗರಿಷ್ಠವಾಗಿರ್ತೈತಿ. ಇನ್ನು ಮೂರನೇ ಪ್ರಶ್ನೆ ಬಂದು, ಖಾಲಿ ಇರುವ ಒಂದು ಛತ್ರದ ವಿಶಾಲ ಕೋಟೆಯಲ್ಲಿ ನೀವು ಶಬ್ದದ ಪ್ರತಿಧ್ವನಿಯನ್ನು ಅನುಭವಿಸ್ತೀರಿ. ದೊಡ್ಡದೊಂದು ಕಟ್ಟಡದಲ್ಲಿ ಏನ್ ಮಾಡ್ತೀರಿ, ಪ್ರತಿಧ್ವನಿ ಆಲಿಸ್ತೀರಿ. ಆದರೆ ಅದೇ ಕೊಠಡಿಯಲ್ಲಿ ಕುರ್ಚಿ, ಮೇಜು, ಕಪಾಟು ಮತ್ತಿತರ ವಸ್ತುಗಳನ್ನು ಇಟ್ಟಾಗ ನೀವು ಪ್ರತಿಧ್ವನಿ ಸ್ಪಷ್ಟವಾಗಿ ಕೇಳಲಾರಿರಿ. ಏಕೆ? ನೋಡ್ರಿ, ದೊಡ್ಡದಾದಂಥ ಕೊಠಡಿ ಒಂದಲ್ಲಿ ನೀವೇನ್ ಮಾಡ್ತೈತಿ, ಪ್ರತಿಧ್ವನಿ ಉಂಟಾಗ್ತೈತಿ ನಮ್ಗೆ. ಅದೇ ಒಂದು ಆ ಮನೆಯಲ್ಲಿ ಕುರ್ಚಿ, ಕಪಾಟ, ಇತರೆ ವಸ್ತುಗಳು ಮತ್ತಿತರ ವಸ್ತುಗಳು ಇಟ್ಟಾಕರ ನಮಗ್ ಪ್ರತಿಧ್ವನಿ ಸ್ಪಷ್ಟವಾಗಿ ಕೇಳಿಸೋದಿಲ್ಲ, ಯಾಕಂತ ಕೇಳ್ಯಾನ. ಅದಕ್ಕೆ ಉತ್ತರ ನೋಡ್ರಿ, ಈ ಪ್ರಶ್ನೆ ಆಪ್ಷನ್ಸ್ ಏನು ಕೊಟ್ಟನ? ಶಬ್ದದ ತರಂಗಗಳು ಕೊಠಡಿಯಲ್ಲಿ ವಸ್ತುಗಳನ್ನು ಹೀರಿಕೊಳ್ಳುತ್ತವೆ. ಬಿ ಬಂದು ಆಪ್ಷನ್ಸ್ ಬಂದು ಪ್ರತಿಫಲನವಾಗುವ ಮೇಲ್ಮೈ ಕ್ಷೇತ್ರ ಕಡಿಮೆ ಆಗುತ್ತದೆ. ಸಿ ಆಪ್ಷನ್ಸ್ ಬಂದು ಪ್ರತಿಫಲಿತವಾದ ಧ್ವನಿ ಮತ್ತೆ ಪ್ರತಿಫಲಿತವಾಗುತ್ತದೆ, ಶಬ್ದ ಪ್ರತಿಫಲನ ಹೊಂದುವುದಿಲ್ಲ. ಈಗ ನೋಡ್ರಿ, ಅದ್ ಕಾರಣ ಏನಪ್ಪ? ಸರಿಯಾದ ಉತ್ತರ ಯಾವ್ದಪ್ಪ ಅಂದ್ರೆ ಎ, ಶಬ್ದದ ತರಂಗಗಳನ್ನು ಕೊಠಡಿಯಲ್ಲಿರುವ ವಸ್ತುಗಳು ಹೀರಿಕೊಳ್ಳುತ್ತವೆ. ನಾವೇನು ಕೊಠಡಿಯಲ್ಲಿ ಇಟ್ಟಿರ್ತೀವಲ್ರಿ, ಆ ವಸ್ತುಗಳು ಯಾವ ಕುರ್ಚಿ, ಮೇಜು, ಕಪಾಟು, ಇತರೆ ವಸ್ತುಗಳು ಏನ್ ಮಾಡ್ತಾವ? ಶಬ್ದ ತರಂಗಗಳನ್ನು ಹೀರಿಕೊಳ್ತಾವ. ಹಾಗಾಗಿ ನಮ್ಗೆ ಶಬ್ದ ಸ್ಪಷ್ಟವಾಗಿ ಕೇಳಿಸುವುದಿಲ್ಲ. ಮೂರನೇ ಪ್ರಶ್ನೆಗೆ ಸರಿಯಾದ ಉತ್ತರ. ಈಗ ನಾಲ್ಕನೇ ಪ್ರಶ್ನೆ ಬಂದು ತರಂಗ ಚಲನೆಯಲ್ಲಿ ಪ್ರಸಾರವಾಗುವ ಅಂಶ. ನೋಡ್ರಿ, ಈಗ ಒಂದು ತರಂಗ ಚಲನೆ ಪ್ರಸಾರ ಆಗ್ಬೇಕಂದ್ರೆ ಯಾವ ಅಂಶ ಮುಖ್ಯ ಅಲ್ಲಿ, ಅದಕ್ಕೆ ಏನ್ ಬೇಕು ಅಂತ ಕೇಳ್ಯಾರ ಅವ್ರು. ಮಾಧ್ಯಮ ಬೇಕಾ? ಎ ಆಪ್ಷನ್ಸ್ ಮಾಧ್ಯಮ ಕಣಗಳು ಕೊಟ್ರ, ಬಿ ಕಣಗಳ ಕಂಪನ ಕೊಟ್ರ, ತರಂಗಕ್ಕೆ ಕಾರಣವಾದ ಶಕ್ತಿ ಕೊಟ್ರ, ಮಾಧ್ಯಮ ಎಲೆಕ್ಟ್ರಾನ್ ಕೊಟ್ರ. ಅಂದ್ರೆ ಈ ನಾಲ್ಕರಲ್ಲಿ ತರಂಗಕ್ಕೆ ಚಲನೆಗೆ ಪ್ರಸಾರ ಆಗುವಂತ ಅಂಶ ಯಾವಪ್ಪ ಅಂದ್ರೆ ಸರಿಯಾದ ಉತ್ತರ ಎ, ಮಾಧ್ಯಮದ ಕಣಗಳು. ಏನು? ಮಾಧ್ಯಮದ ಕಣಗಳು ಸರಿಯಾದ ಉತ್ತರ. ಒಂದು ಚಲನೆ, ತರಂಗ ಚಲನೆ ಪ್ರಸಾರ ಆಗ್ಬೇಕಂದ್ರೆ ಏನ್ ಬೇಕು? ಮಾಧ್ಯಮ ಬೇಕು, ಮಾಧ್ಯಮದ ಕಣಗಳು ಬೇಕು. ಈಗ ರೋಮನ್ ಅಂಕೆ 2, ಬಿಟ್ಟ ಸ್ಥಳವನ್ನು ಸೂಕ್ತ ಉತ್ತರದಿಂದ ಭರ್ತಿ ಮಾಡಿ. ಕೊಟ್ಟಿರುವಂತ ಬಿಟ್ಟ ಸ್ಥಳ ಏನ್ ಮಾಡಬೇಕು? ಸರಿಯಾದ ವಾಕ್ಯದಿಂದ ಪದದಿಂದ ತುಂಬಬೇಕು. ಒಂದು ತರಂಗದ ಆವೃತ್ತಿ ಮತ್ತು ತರಂಗದ ದೂರದ ಗುಣಲಬ್ಧವೇ ಏನಾಗಿರ್ತೈತಿ ಅಂತ ಕೇಳ್ತಾರ ಅವ್ರು. ಒಂದು ತರಂಗದ ಆವೃತ್ತಿ ಮತ್ತು ತರಂಗದ ಗುಣಲಬ್ಧವೇ ಏನಾಗಿರ್ತೈತಿ? ವೇಗ ಆಗಿರ್ತೈತಿ. ಇನ್ನು ಎರಡನೇ ಪ್ರಶ್ನೆ ಬಂದು ತರಂಗದ SI ಮಾನ ಯಾವುದು? ತರಂಗದ SI ಮಾನ ಅಂದ್ರೆ ಯಾವುದು? ಯಾವ್ದಪ್ಪ ಅಂದ್ರೆ ಲ್ಯಾಂಬ್ಡಾ. ಯಾವ್ದ್ರಿ? ಲ್ಯಾಂಬ್ಡಾ. ಇನ್ನು 25 ಡಿಗ್ರಿ ಉಷ್ಣತೆಯಲ್ಲಿ ಗಾಳಿಯಲ್ಲಿ ಶಬ್ದದ ಅಂದಾಜು ವೇಗ ಅಂದ್ರೆ ಶಬ್ದದಲ್ಲಿ 25 ಡಿಗ್ರಿ ಉಷ್ಣತೆ ಇರುವಂತ ಗಾಳಿಯಲ್ಲಿ ಶಬ್ದದ ಅಂದಾಜು ವೇಗ ಎಷ್ಟು ಇರ್ತೈತೆ ಅಂದ್ರೆ 3 ಸೆಕೆಂಡ್ಗೆ ಎಷ್ಟು ಇರ್ತಪ್ಪ ಅಂದ್ರೆ 340 ಮೀಟರ್. ಒಂದ್ ಸೆಕೆಂಡ್ ಎಷ್ಟು ಇರ್ತೈತಿ? 340 ಮೀಟರ್ಸ್ ವೇಗವಾಗಿರ್ತೈತಿ 25 ಡಿಗ್ರಿ ಸೆಲ್ಸಿಯಸ್ ಗಾಳಿಲಿ. ರೋಮನ್ ಅಂಕೆ 3, ಕೆಳಗಿನಗಳಿಗೆ ಉತ್ತರಿಸಿ. ಈ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಹೇಳಿದ್ರೆ ನೋಡೋಣ. ಇನ್ನ ಶಬ್ದದ ತರಂಗಗಳಿಗೆ ನೀಲಿ ಅಲೆಗಳು ಎನ್ನುತ್ತಾರೆ ಏಕೆ? ಈಗ ಶಬ್ದದ ತರಂಗಗಳು ನೀಲಿ ಅಲೆಗಳು ಅಂತ ಯಾಕೆ ಕರಿತೀವಿ ಅಂತ ಕೇಳುವ ಪ್ರಶ್ನೆಗೆ ಉತ್ತರ ನೋಡೋಣ. ಉತ್ತರ, ಶಬ್ದ ಒಂದು ನೀಲಿ ಅಲೆಗಳ ತರಂಗವಾಗಿದೆ, ಏಕೆಂದರೆ ಇದು ಯಾಂತ್ರಿಕ ತರಂಗವಾಗಿದ್ದು ಇದರಲ್ಲಿ ಕಣಗಳು ಕಂಪನವು ಶಬ್ದದ ದಿಕ್ಕಿಗೆ ಸಮಾನಾಂತರವಾಗಿರುತ್ತದೆ. ಹಾಗಾಗಿ ಶಬ್ದದ ತರಂಗಗಳು ನೀಲಿ ಅಲೆಗಳು ಅಂತ ಕರಿತೀವಿ. ಈಗ ಎರಡನೇ ಪ್ರಶ್ನೆ, ಒಂದು ಶಬ್ದವು ಕೆಲಸ ಮಾಡಬಲ್ಲದು ಎಂದು ತೋರಿಸುವ ಒಂದು ಚಟುವಟಿಕೆಯನ್ನು ವಿವರಿಸಿ. ಅಂದ್ರೆ ಶಬ್ದ ಅದು ಕೆಲಸ ಮಾಡ್ತೈತಿ, ಕೆಲಸ ಮಾಡುವಂತ ಒಂದು ಚಟುವಟಿಕೆ ತೋರಿಸ್ಕೊಡ್ಬೇಕು. ಉತ್ತರ ಬಂದು ಕಾಗದದ ತೆಳುವಾದ ಪಟ್ಟಿಯನ್ನು ತೆಗೆದುಕೊಳ್ಬೇಕು. ಕಾಗದದ ಪಟ್ಟಿ ತೆಗೆದುಕೊಳ್ಬೇಕು ತೆಳುವಾದ. ಕಾಗದವು ಚಲಿಸಲು ಪ್ರಾರಂಭಿಸುವ ಧ್ವನಿವರ್ಧಕ ಶಬ್ದದ ವಿರುದ್ಧ ಅದನ್ನು ಹಿಡಿದುಕೊಳ್ಳಿ. ಧ್ವನಿ ಕೆಲಸ ಮಾಡಬಹುದೆಂದು ತೋರಿಸುತ್ತದೆ. ಈಗ ನಾವು ಅತಿ ಇದು ಇರ್ತದಲ್ಲ, ಏನಪ್ಪಾ ಅಂದ್ರೆ ಒಂದು ತೆಳುವಾದ ಕಾಗದ ಪಟ್ಟಿ ತೆಗೆದುಕೊಳ್ಬೇಕು. ಅದು ಶಬ್ದ ಅತಿ ಧ್ವನಿವರ್ಧಕ ಅಂದ್ರೆ DJ ಶಬ್ದ, ಅತಿ ಹೆಚ್ಚು ಸೌಂಡ್ ಮಾಡುವಂತ ಶಬ್ದದ ವಿರುದ್ಧ ಹಿಡಿಬೇಕು. ಅವಾಗ ಕಾಗದ ಏನಂತೈತಿ, ಸೇಕ್ ಆಗ್ತೈತಿ, ವೈಬ್ರೇಷನ್ ಆಗ್ತೈತಿ. ಅವಾಗ ಏನ್ ತಿಳ್ಕೊತೀವಿ, ಇದ್ರ ಮೂಲಕ ಧ್ವನಿ ಏನ್ ಮಾಡ್ತೈತಿ, ಕೆಲಸ ಮಾಡ್ತಂತ ತಿಳ್ಕೊಬಹುದು, ಶಬ್ದ ಕೆಲಸ ಮಾಡ್ತಂತ ತಿಳ್ಕೊಬಹುದು. ಇನ್ನು ಮೂರನೇ ಪ್ರಶ್ನೆ ಬಂದು ಶಬ್ದವು ಕಂಪನದಿಂದ ಉಂಟಾಗುತ್ತದೆ ಎಂದು ತೋರಿಸುವ ಒಂದು ಚಟುವಟಿಕೆ ವಿವರಿಸಿ. ಶಬ್ದ ಏನಾಗ್ತೈತಿ, ಕಂಪನದಿಂದ ಉಂಟಾಗ್ತದ ಅನ್ನೋದು ತೋರಿಸ್ಬೇಕಾಗ್ತೈತಿ. ನೋಡ್ರಿ, ಈಗ ನಾವು ಇದನ್ನು ಉತ್ತರ ನೋಡ್ಬೋದು. ರಬ್ಬರ್ ಸ್ಪ್ರಿಂಗ್ ತೆಗೆದುಕೊಂಡು, ಒಂದೊಂದು ರಬ್ಬರ್ ಸ್ಪ್ರಿಂಗ್ ತೆಗೆದುಕೊಳ್ಳಿ, ಅದನ್ನು ಎರಡೂ ತುದಿಗಳ ನಡುವೆ ಬಿಗಿಯಾಗಿ ಹಿಗ್ಗಿಸಿ. ಏನ್ ಮಾಡೋದು, ಎರಡು ಬಿಗಿಯಾಗಿ ಹಿಗ್ಗಿಸಿ ಸ್ಪ್ರಿಂಗ್ ಅನ್ನು ಎಳೀಬೇಕು. ಸ್ಪ್ರಿಂಗ್ ಕಂಪಿಸಲು ಪ್ರಾರಂಭಿಸುತ್ತದೆ. ಅಂದ್ರೆ ಆ ಸ್ಪ್ರಿಂಗ್ ಏನಾಗ್ತೈತಿ, ಸೇಕ್ ಆಗಕ್ ಪ್ರಾರಂಭಿಸ್ತೈತಿ. ನಂತರ ನಾವು ಸ್ವಲ್ಪ ಧ್ವನಿಯನ್ನು ಕೇಳಲು ಸಾಧ್ಯವಾಗುತ್ತದೆ. ಸ್ಪ್ರಿಂಗಿನ ಚಲನೆಯನ್ನು ನಾವು ನಿಲ್ಲಿಸಿ ಶಬ್ದ ಕೂಡ ನಿಲ್ಲುತ್ತದೆ. ಈ ಚಟುವಟಿಕೆಯಿಂದ ಶಬ್ದವು ವಸ್ತುವಿನ ಕಂಪನದಿಂದ ಉತ್ಪತ್ತಿ ಆಗುತ್ತದೆ ಎಂದು ನಾವು ತೋರಿಸಬಹುದು. ನಾಲ್ಕನೇ ಪ್ರಶ್ನೆ ಒಂದು, ನಿಮಗೆ ಗೊತ್ತಿರುವ 5 ಸಂಗೀತ ವಾದ್ಯಗಳನ್ನು ಪಟ್ಟಿ ಮಾಡಿ ಅವು ಹೇಗೆ ಶಬ್ದ ಉಂಟು ಮಾಡುತ್ತವೆ ಎಂದು ತಿಳಿಸಿ. 4 ವಾದ್ಯಗಳು ಯಾವಪ್ಪ ಅಂದ್ರೆ ಸಂಗೀತ ವಾದ್ಯದ ಹೆಸರು ಒಂದ್ ಕಡೆ ಪಟ್ಟಿ ಮಾಡಬೇಕು, ಇನ್ನೊಂದ್ ಕಡೆ ಶಬ್ದ ಉತ್ಪತ್ತಿ ಮಾಡುವ ಅದರ ರೀತಿ ಪಟ್ಟಿ ಮಾಡಬೇಕು. ಹಾರ್ಮೋನಿಯಂ ಯಾವ ರೀತಿ ಕಂಪನ ಆಗ್ತಂದ್ರೆ ಗಾಳಿ ತರ ಕಂಪನ ಆಗ್ತೈತಿ. ತಬಲಾ ಪೊರೆ ಕಂಪನ, ಸಿತಾರ್ ಸ್ಪ್ರಿಂಗ್ ಕಂಪನ, ಗಿಟಾರ್ ಸ್ಪ್ರಿಂಗ್ ಕಂಪನ, ಕೊಳಲು ಗಾಳಿ ಕಂಪನ, ಈ ರೀತಿ ಮಾಡಿ ಉಂಟು ಮಾಡ್ತಾವು ಮಾಧ್ಯಮಗಳು. ಐದನೇ ಪ್ರಶ್ನೆ ಬಂದು ಶಬ್ದದ ಪ್ರತಿಫಲನದ 2 ವ್ಯಾವಹಾರಿಕ ಅನ್ವಯಗಳನ್ನು ತಿಳಿಸಿ. ಅಂದ್ರೆ ಶಬ್ದದಿಂದ ಆಗುವಂತ 2 ಉಪಯೋಗಗಳನ್ನ ನಮ್ಮ ವ್ಯಾವಹಾರಿಕ ಜೀವನದಲ್ಲಿ, ದಿನನಿತ್ಯ ಜೀವನದಲ್ಲಿ ಅದರ ಬಗ್ಗೆ ತಿಳಿಸ್ಬೇಕು. ನೋಡ್ರಿ, ಎಲ್ಲೆಲ್ಲಿ ಶಬ್ದ ಉಪಯೋಗ ಆಗ್ತೈತಿ ಅನ್ನೋದನ್ನು. ಅಲ್ಟ್ರಾಸೌಂಡ್ ಸ್ಕ್ಯಾನರ್, ಇದು ನಾವ್ ಎಲ್ಲಿ ಮಾಡ್ತೀವಿ, ಹಾಸ್ಪಿಟಲ್ನಲ್ಲಿ ನಾವು ದವಾಖಾನೆ ಹೋದಾಕರ ಉಪಯೋಗ ಮಾಡ್ತಾರ. ಅಲ್ಟ್ರಾಸೌಂಡ್ ಸ್ಕ್ಯಾನರ್ಗಳು ಗೊತ್ತೈತಿಲ್ಲ, ಆ ಸ್ಕ್ಯಾನರ್ಗಳು ನಾವು ಇದು ತರಂಗಗಳ ಮೇಲೆ ಅಳಿತಾರ. ಈಗ ಒಂದು ನೋಡೋಣ, ಉತ್ತರ ಬಂದು ನೋಡೋಣ. ಸರಿಯಾದ ಉತ್ತರ ಅಲ್ಟ್ರಾಸೌಂಡ್ ಸ್ಕ್ಯಾನರ್, ಗಾಳಿ ಗುಳ್ಳಿಗಳು, ಇವೇನ್ ಮಾಡ್ತಾವ, ಮೂತ್ರಪಿಂಡಗಳು ಮುಂತಾದ ದ್ರವ ತುಂಬಿದ ಅಂಗಗಳನ್ನ ಪರೀಕ್ಷಿಸಲು ಇದು ಅಮೂಲ್ಯವಾದದ್ದು, ರೋಗ ನಿರ್ಣಯ ಸಾಧ್ಯವಾಗೈತಿ. ಈಗ ಮನುಷ್ಯರಿಗೆ ನಾವು ದವಾಖಾನಿಗೆ ಹೋದಾಕರ ಅಲ್ಟ್ರಾಸೌಂಡ್ ಸ್ಕ್ಯಾನರ್ ಮಾಡ್ತಾರ. ಅವಾಗ ನಮ್ಮ ಮನುಷ್ಯನ ಶರೀರ ಇರುವಂತ ಮೂತ್ರಪಿಂಡಗಳು ಅಥವಾ ಗಾಳಿ ಗುಳ್ಳಿಗಳು ಏನಾರ ಆಗಿತ್ತ ಅದು ಪರೀಕ್ಷೆ ಮಾಡಕ್ಕೆ ಏನ್ ಮಾಡ್ತೀವಿ, ಅಲ್ಟ್ರಾಸೌಂಡ್ ಉಪಯೋಗ ಮಾಡ್ತೀವಿ. ಮತ್ತಿನ್ನ ಪರಿಸರ ಶ್ರೇಣಿ ಸೋನಾರ್ ಅಂತ ಬರ್ತೈತಿ. ಪರಿಸರ ಶ್ರೇಣಿ ಸೋರ್ ಅಂತ ಬರ್ತೈತಿ. ಇದು ಸೋರ್ ಕಳಿಸಿದ ಅಲ್ಟ್ರಾಸೌಂಡ್ ಸಿಗ್ನಲ್ ಬಳಸಿ ನೀರಿನ ಶಬ್ದದ ವೇಗವನ್ನು ತಿಳಿದುಕೊಳ್ಳಲು ಈ ಮೂಲಕ ಸಮುದ್ರ ಆಳವನ್ನು ಲೆಕ್ಕ ಹಾಕಬಹುದು. ಈ ಪರಿಸರ ಶ್ರೇಣಿ ಅನ್ನುವಂಥದ್ದು ಇದೆಯಲ್ಲ, ಈ ಸೋರ್ ಕಳಿಸಿದಂಥ ಅಲ್ಟ್ರಾಸೌಂಡ್ಸ್ ಕಳಿಸಿದಂಥ ಸಿಗ್ನಲ್ ತಿಳ್ಕೊಂಡು ಏನ್ ಮಾಡ್ತೈತಿ, ನೀರಿನಲ್ಲಿ ಶಬ್ದದ ವೇಗ ಎಷ್ಟು ಅದ ಅಂತ ತಿಳ್ಕೊಂಡು ಸಮುದ್ರ ಆಳವನ್ನು ಲೆಕ್ಕ ಹಾಕಿಕೊಳ್ಬಹುದು. ಶಬ್ದ ಪ್ರಸಾರ ಮಾಡುವ ಶಬ್ದ ಪ್ರಸಾರಕ್ಕೆ ಮಾಧ್ಯಮದ ಅವಶ್ಯಕತೆ ಇದೆ ಎಂದು ತೋರಿಸುವ ಒಂದು ಪ್ರಯೋಗವನ್ನು ವಿವರಿಸಿ. ಈಗ ನೋಡಿ ಉತ್ತರ, ರೇಖಾಚಿತ್ರದಲ್ಲಿ ತೋರಿಸಿರುವಂತೆ ಚಿತ್ರದಲ್ಲಿ ನಂಗೆ ನೋಡಿವಲ್ರಿ, ಅದರಂತೆ ನೋಡುವ ಗಾಳಿ ಆಡದ ಗಾಜಿನ ಗಂಟೆ ಪಾತ್ರೆ ಒಳಗೆ ಮೊಬೈಲನ್ನು ಇಟ್ಟು ಗಂಟಾ ಪಾತ್ರೆಯನ್ನು ನಿರ್ವಾತ ಪಂಪಿಗೆ ಸಂಪರ್ಕಪಡಿಸಿ. ಆ ಫೋನಿಗೆ ಕರೆ ಮಾಡಿದಾಗ ರಿಂಗ್ ರಿಂಗ್ ಟೋನ್ ಕೇಳಿಸುತ್ತದೆ. ನಿರ್ವಾತ ಪಂಪ್ ಬಳಸಿ ಗಂಟೆ ಪಾತ್ರೆಯಿಂದ ಗಾಳಿಯನ್ನು ತೆಗೆದುಹಾಕಲು ಪ್ರಾರಂಭಿಸಿ. ರಿಂಗಿಂಗ್ ಟೋನ್ ದುರ್ಬಲವಾಗಿ ಮುಂದೆ ಕೇಳಿಸುವುದಿಲ್ಲ. ಈ ಪ್ರಯೋಗದ ಧ್ವನಿ ನಿರ್ವಾತದಲ್ಲಿ ಪ್ರಯಾಣಿಸಲು ಸಾಧ್ಯವಿಲ್ಲ ಎಂದು ತೋರಿಸುತ್ತದೆ. ಆದರೆ ಈ ಪ್ರಸರಣಕ್ಕೆ ಮಾಧ್ಯಮ ಬೇಕೇ ಬೇಕು. ಅಂದ್ರೆ ಇಷ್ಟೇ, ಒಂದು ಧ್ವನಿ ಪ್ರಸರಣ ಆಗ್ಬೇಕಂದ್ರ ಮಾಧ್ಯಮದ ಅವಶ್ಯಕತೆ ಇರ್ತೈತಿ. ನಿರ್ವಾತ ಪ್ರದೇಶದಲ್ಲಿ ಗಾಳಿ ಚಲಿಸೋದಿಲ್ಲ ಎಂದು ಈ ಪ್ರಯೋಗದಲ್ಲಿ ತಿಳಿದು ಬರ್ತೈತಿ. ಇನ್ನು ಏಳನೇ ಪ್ರಶ್ನೆ, ಒಂದು ತರಂಗವನ್ನು ನಕ್ಷೆ ಮೂಲಕ ಪ್ರತಿನಿಧಿಸಿ ತರಂಗದ ಕಂಪನ ವಿಸ್ತಾರಗಳನ್ನು ಗುರುತಿಸಿ. ನೋಡಿ, ಇದೇ ರೀತಿಲ ತರಂಗ ಇದು ಮಾಡ್ಬೋದು, ಟಿಕ್ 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 ಈ ತರ ಗುರುತಿಸಿ. ಇಲ್ಲಿ ಈ ಕ್ರೆಸ್ಟ್ ಇರ್ತಾವಲ್ರಿ, ಈ ಏರುಗಳು, ಈ ಏರದಿಂದ ಇಲ್ಲಿಂದ ಇಲ್ಲಿಗೆ ಒಂದು ಏರದಿಂದ ಏನ್ ಕಾಣ್ತದಲ್ಲ, ಇದು ತರಂಗ ದೂರ. ಈ ಏರಿಂದ ಈ ಏರಿಗೆ ಕಾಣ್ತದ, ಅದು ತರಂಗ ದೂರ ಅಂತೀವಿ. ಇದು ಮಧ್ಯದಲ್ಲಿ ಸ್ಟಿಕ್ ಸಣ್ಣ ಸಣ್ಣ ಟಿಕ್ ಟಿಕ್ ಕಾಣುತ್ತಲ್ಲ, ಕಂಪನ ವಿಸ್ತಾರ ಆಗ್ತೈತಿ. ಮತ್ತೆ ಕಂಪನ ದೂರವನ್ನ ಏನಂತ ಕರಿತೀವಿ, ಇಳುತ್ತೆ ನೋಡಿ, ತಳಗಿನಿಂದ ಇಲ್ಲಿಂದ ಕಾಣ್ತಲ್ಲ ತಳ ಏರು, ಇಲ್ಲಿಂದ ಇಲ್ಲಿಗೆ ಏನ್ ಕರಿತೀವಿ, ಇದು ಕಂಪನ ದೂರ ಅಂತ ಕರಿತೀವಿ. ಇದಕ್ಕ ಲ್ಯಾಂಬ್ಡಾದಿಂದ ಗುರುತಿಸ್ತಾರ. ಇದಕ್ಕ ಮೇಲಿನ ಏರು ಅಂತಾರ, ತೆಳಗಿನ ಇಳಿತ ಅಂತ ಕರಿತಾರ. ಇನ್ನೊಂದು ನೋಡ್ಕೋರಿ, ಒಂದು ತರಂಗವನ್ನು ನಕ್ಷೆ ಮೂಲಕ ಪ್ರತಿನಿಧಿಸಿ ಮತ್ತು ತರಂಗ ದೂರ ಕಂಪನ ವಿಸ್ತಾರಗಳನ್ನು ಗುರುತಿಸಿ. ಇದಕ್ಕೇನ್ ಕರಿತೀವಿ, ತಳಗಿನ ಒಂದು ಇಳಿತಗಳಿಗೆ ನಾವು ಏನ್ ಕರಿತೀವಿ, ಇಲ್ಲಿ ಇದಕ್ಕೆ ಇಳಿತ ಅಂತ ಕರಿತೀವಿ, ಹೌದಾ? ಈ ಮೇಲಿನ ಏರು ಅದಲ್ಲ, ಈ ಏರಿನಿಂದ ಈ ಏರಿನವರೆಗೆ ಏನ್ ಜಾಗ ಅದಕ್ಕಾದ ತರಂಗ ದೂರ ಅಂತ ಕರಿತೀವಿ. ಇದನ್ನ ಲ್ಯಾಂಬ್ಡಾನ ಗುರುತಿಸ್ತೀವಿ. ಮೇಲಿನ ಭಾಗಕ್ಕೆ ಏರು ಅಂತ ಕರಿತೀವಿ. ಈ ಎರಡರ ಮಧ್ಯದಲ್ಲಿರುವಂಥ ಪ್ರದೇಶಕ್ಕೆ ಏನ್ ಕರಿತೀವಿ, ಈ ಏರದಿಂದ ಈ ಇಳಿತದಿಂದ ಈ ಇಳಿತಕ್ಕಿರುವಂತಹ ಪ್ರದೇಶವನ್ನು ತರಂಗದ ದೂರ ಅಂತ ಕರಿತೀವಿ.
ಈಗ ಯೋಚಿಸಿ ಉತ್ತರ ಕೊಡಬೇಕು. ನೋಡಿ, ಸ್ವಲ್ಪ ಯೋಚನೆ ಮಾಡೋಕ್ಕಾಗ್ತೈತಿ. ನೀವು ಥಟ್ಟನೆ ಉತ್ತರ ಕೊಡಕ್ಕೆ ಬರೋದಿಲ್ಲ, ಇವಕ್ಕೆ ಸ್ವಲ್ಪ ಯೋಚನೆ ಮಾಡ್ಬೇಕಾಗ್ತೈತಿ. ಒಂದನೇ ಪ್ರಶ್ನೆ ಬಂದು, ಶಬ್ದವು ಒಂದು ವರ ಮತ್ತು ಶಾಪ ಏಕೆ? ಶಬ್ದ, ಇಂಪಾದ ಶಬ್ದ ನಮಗೆ ಕೇಳಾಕ ವರ ಐತಿ, ಅದೇ ಕರ್ಕಶವಾದ ಶಬ್ದ ಕೇಳಕ್ಕೆ ನಿಮ್ಗೆ ಶಾಪ ಆಗ್ತದೆ, ಯಾಕೆ ಅಂತ ಕೇಳ್ತಾ ಇದಾರೆ ಅವ್ರು ಕ್ವಶನ್. ಈಗ ಉತ್ತರ ಬಂದು ನೋಡ್ರಿ, ಸರಿ ಉತ್ತರ ಏನು? ಒಬ್ಬ ವ್ಯಕ್ತಿಯನ್ನು ಉದ್ದೇಶಿಸಿ ಅಥವಾ ಸಂಗೀತ ಟಿಪ್ಪಣಿಗಳನ್ನು ಕೇಳುವಾಗ ಹಲೋ ಸರ್, ಹಲೋ ಮೇಡಮ್ ಅಂತ ಆಹ್ಲಾದಕ ಧ್ವನಿ ವರವಾಗಿದೆ ಮತ್ತು ದೊಡ್ಡ ಶಬ್ದವು ಕಿರಿಕಿರಿ, ತಲೆನೋವು, ಏಕಾಗ್ರತೆ ನಷ್ಟಕ್ಕೆ ಕಾರಣವಾಗಬಹುದು. ಅಂತಹ ಶಬ್ದಗಳಿಗೆ ದೀರ್ಘಕಾಲ ಒಡ್ಡಿಕೊಳ್ಳೋದ್ರಿಂದ ನಿದ್ರತೆ, ಒತ್ತಡ, ಒತ್ತಡ ಅಧಿಕ ರಕ್ತದ ಒತ್ತಡ, ಹೀಗೆ ಹೃದಯ ತೊಂದರೆ ಇತ್ಯಾದಿ ರೋಗಗಳಿಗೆ ಕಾರಣ ಆಗ್ಬೋದು. ಆದ್ರಿಂದ ಅಂಥ ಶಬ್ದಗಳು ನಮಗೆ ಶಾಪ. ಹೌದಾ? ಇಷ್ಟೇ ಇದರದ್ದು. ಇಂಪಾದ ಶಬ್ದಗಳು ನಾವು ಮೊಬೈಲಲ್ಲಿ ಮಾತಾಡುವಾಗ ಹಲೋ ಸರ್, ಹಲೋ ಮೇಡಮ್ ಅನ್ನೋದು ಏನಂತ ಹಿತಕರ ಉಂಟು ಮಾಡ್ತಾವ. ಅದೇ ನಮಗೆ ಕರ್ಕಶವಾದ ಶಬ್ದ, ಕರ್ಕಶವಾದ ದೊಡ್ಡ ದೊಡ್ಡ ಶಬ್ದಗಳು ಏನ್ ಮಾಡ್ತಾವ? ಮನುಷ್ಯನ ಏಕಾಗ್ರತೆ ಉಂಟು ಹಾಳು ಮಾಡ್ತಾವ, ರಕ್ತದ ಒತ್ತಡ ಹೆಚ್ಚಾಗ್ತೈತಿ, ಹೃದಯದ ಕಾಯಿಲೆಗಳು ಉಂಟು ಮಾಡ್ತೈತಿ. ಇದರ ಬಗ್ಗೆ ನಾವು ಸವಿಸ್ತಾರವಾಗಿ. ಇನ್ನು ಶಬ್ದಗಳಿಂದ ಇತರರಿಗೆ ತೊಂದರೆ ಆಗೋದನ್ನು ಕಡಿಮೆ ಮಾಡಲು ನೀವು ಯಾವ ಕ್ರಮ ಕೈಗೊಳ್ತೀರಿ? ಶಬ್ದದಿಂದ ಬೇರೆ ತೊಂದರೆ ಆಗ್ತೈತಿ, ಆ ತೊಂದರೆ ಆಗಬಾರ್ದಂದ್ರೆ ನೀವು ಏನೇನು ಕ್ರಮ ಕೈಗೊಳ್ತೀರಿ ಅಂತ ಕ್ವಶನ್ ಕೇಳಿದಾನ. ಶಬ್ದಗಳಿಂದ ಇತರರಿಗೆ ತೊಂದರೆ ಆಗೋದನ್ನು ಕಡಿಮೆ ಮಾಡಲು ನೀವು ಯಾವ ಕ್ರಮ ಕೈಗೊಳ್ತೀರಿ? ಏನ್ ಮಾಡ್ಬೇಕು? ಶಬ್ದ ಜಾಸ್ತಿ ಆಗ್ತೈತಿ, ಬೇರೆ ತೊಂದರೆ ಆಗತೈತಿ, ಅವಾಗ ಏನ್ ಮಾಡ್ಬೇಕ್ರಿ? ಈಗ ನೋಡ್ರಿ, ಉತ್ತರ ಏನೈತಿ? ಶಬ್ದಗಳಿಂದ ಆಗುವ ಅಡಚಣೆಯನ್ನು ಕಡಿಮೆ ಮಾಡಲು ತೆಗೆದುಕೊಳ್ಳಬೇಕಾದ ಕ್ರಮಗಳು ಈ ಕೆಳಗಿನಂತಿವೆ. ಏನ್ ಮಾಡ್ಬೇಕು? ನಿಮ್ಮ ಎಲೆಕ್ಟ್ರಾನಿಕ್ ವ್ಯವಸ್ಥೆಗಳನ್ನು ಆಫ್ ಮಾಡಿ ಬಳಕೆಯಲ್ಲಿದ್ದಾಗ ಮತ್ತು ಅವುಗಳನ್ನು ತುಂಬಾ ಜೋರಾಗಿ ಇಡಬಾರದು. ಈಗೇನಪ್ಪಾ ಅಂದ್ರ ನಿಮಗೆ ಯಾವುದೋ ಒಂದು ಎಲೆಕ್ಟ್ರಾನಿಕ್ ವ್ಯವಸ್ಥೆ ಐತಿ, ಅದು ಒಂದು ಗಾಡಿ ಸದ್ ಉದಾಹರಣೆಗೆ ನೋಡ್ರಿ, ನಮ್ಮ ವ್ಯಾನ್ ಐತಿ, ಮೋಟ್ರ್ ಐತಿ, ಅದರ ಅವಾಜ ಸ್ಲೋ ಇಡಬೇಕು. ಅಂದ್ರೆ ಆ ವ್ಯವಸ್ಥೆ ಚಾಲು ಮಾಡಿದ ಗಾಡಿ ಚಾಲು ವಾಹನ ಆದ್ರು ಅದರ ಸೌಂಡಿನ ವ್ಯವಸ್ಥೆ ಏನ್ ಮಾಡ್ಬೇಕು? ಕಡಿಮೆ ಇರುವಂಗೆ ನೋಡ್ಕೋಬೇಕು. ಮತ್ತೆ ಕೆಲವೊಂದು ವಸ್ತುಗಳು ಅದು ನಮಗೆ ಉಪಯೋಗ ಕೆಲಸ ಮುಗಿದ ತಕ್ಷಣ ಏನ್ ಮಾಡ್ಬೇಕು? ಬಂದ್ ಮಾಡ್ಬೇಕು ಎಲೆಕ್ಟ್ರಾನಿಕ್ ವಸ್ತುಗಳನ್ನ. ಹಾಗಾಗಿ ನಾವು ಧ್ವನಿವರ್ಧಕಗಳನ್ನ ಸದಾ ಗುಡಿ ಮಂದಿರದಲ್ಲಿ ಇರ್ತಾವ, ಅವನ್ನು ಕಡಿಮೆ ವೇಗದ ಅಂದ್ರೆ ಹರ್ಜುಗಳಲ್ಲಿ ಇಡಬೇಕು, ಕಡಿಮೆ ತರಂಗದಲ್ಲಿ ಇಂಪಾಗಿ ಕೇಳುವಂಗೆ ಇಡಬೇಕು, ಎಲ್ಲರಿಗೆ ಜನರಿಗೆ ತೊಂದರೆ ಆಗದಂಗ. ಮತ್ತೆ ನಿಮ್ಮ ಸಂಗೀತವನ್ನು ನುಡಿಸುವುದನ್ನು ಪ್ರದೇಶಕ್ಕೆ ಧ್ವನಿ ಪುರಾವೆ, ಅಂದ್ರೆ ನಿಮ್ಮ ಸಂಗೀತ ನುಡಿಸುವ ಪ್ರದೇಶಕ್ಕೆ ಧ್ವನಿ ಪುರಾವೆ ತರ ಇರಬೇಕು. ಹೆಚ್ಚು ಮರಗಳನ್ನು ನೆಡಬೇಕು. ನಮಗೆ ಶಬ್ದಗಳನ್ನು ವೇಗ ಕಡಿಮೆ ಕಡಿಮೆ ಆಗ್ಬೇಕಂದ್ರೆ ಗಿಡ ಮರಗಳು ಜಾಸ್ತಿ ಇರಬೇಕು, ಶಬ್ದ ಕಡಿಮೆ ಆಗ್ತೈತಿ. ವಾಹನಗಳು ಮತ್ತು ಯಂತ್ರಗಳು ನಿಯಮಿತವಾಗಿ ನಿರ್ವಹಣೆ ಮಾಡಬೇಕು. ಏನೈತಿ, ವಾಹನಗಳನ್ನ ಸರಿಯಾಗಿ ಅವುಗಳ ಯಾವುದು ವೇಗವಾದ ಧ್ವನಿವರ್ಧಕಗಳನ್ನು ಕಡಿಮೆ ಮಾಡಬೇಕು, ನಿಯಂತ್ರಣದಲ್ಲಿ ಸರಿಯಾಗಿ ನಿರ್ವಹಿಸಬೇಕು. ಇನ್ನು ಈ ಇಯರ್ ಪ್ಲಗ್ಗಳನ್ನು ಬಳಸಿ. ಹೆಚ್ಚು ಧ್ವನಿವರ್ಧಕಗಳನ್ನು ಡಿಜೆ ಬಳಸಬಾರ್ದು. ದೊಡ್ಡ ದೊಡ್ಡ ಜಾತ್ರೆ ಹಬ್ಬದಲ್ಲಿ ಸೌಂಡ್ ವರ್ಧಕಗಳನ್ನು ಬಳಸಬಾರದು. ಅದಕ್ಕಾಗಿ ಇಯರ್ ಪ್ಲಗ್ಗಳನ್ನು ಬಳಸಬೇಕು.